ಫಾಲ್ಸ್ ಮಾತ್ರ ಸೂಪರ್ ಆಗಿತ್ತು.
ಜೋಗ್ ಫಾಲ್ಸ್ ನೋಡ್ಬೋದು, ಆದ್ರೆ.
Super was an amazing trek and amazing water falls. Trek ಚೆನ್ನಾಗಿತ್ತು.
ನೋಡಿ ಎಷ್ಟು ಕಷ್ಟಪಟ್ಟು ಇಳಿತಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಟ್ರಿಕ್ಕಿ ಆಗಿರೋ ಟ್ರೆಕ್ ಇದು.
Uttara Kannada is the only trek organizing which organize such a very very you know good forest.
That amazing that I came second time into it.
ಎತ್ತಿ ಎತ್ತಿ ಬಿಡ್ಬೇಕು, ಕಾಣಿಸ್ತೈತಾ?
Full ತುಂಬಿಲ್ಲ. ಇಲ್ಲ, ಈಗೂ ಫುಲ್ ತುಂಬಿಲ್ಲ.
ತುಂಬಿಲ್ಲ ಫುಲ್ಲು?
ಫುಲ್ ತುಂಬಿಲ್ಲ, ಹಾಫೇ ತುಂಬಿಲ್ಲ.
ಅದು ಸ್ವಲ್ಪ ಬಿಡ್ಬೇಕು ನೀನು.
Basically ನಿಮ್ದು qualification M S C organic chemistry. ನಿಮ್ದೇನಾ ಅದು ಎಮ್ ಎಸ್ ಸಿ ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಅಂದಿದ್ದು? ಹಾಂ.
Hi, my name is Sagar. I am basically from Gujarat. I am living in Bangalore. Uh, this is second time I am coming to this waterfall. Uh, this is the way, ideal time, um, as in summer, to visit this waterfall, and this is the only waterfall where we have this much of water flow right now. If you are planning to come during the rainy season, it would be very tough to come here. So, uh, if you are planning to visit this waterfall, visit in this weather in summer. Uh, regarding the trail, uh, trail is a little bit tougher. Uh, uh, it's a seventy, approximately seventy degree decline, very slippery. Uh, somewhere you will find big rocks as well, so it's a rock plus a muddy trail. And you can see the people, they are sitting and coming.
Cold with mud.
Yeah, mud is a dry mud, right?
Trekker Adda is the only trek organizing group which organizes such a very, very, you know, good treks in thick forest. It is like next to K P and Kodachadri. Don't expect any kind of luxury things here because this is a purely a raw forest trek. And this kind of experience you get only with Trekkers Adda. Yes. ನೋಡಿ ಎಷ್ಟು ಕಷ್ಟಪಟ್ಟು ಇಳಿತಿದ್ದಾರೆ. ತುಂಬ ಅಂದರೆ ತುಂಬ ಟ್ರಿಕ್ಕಿ ಆಗಿರೋ ಟ್ರೆಕ್ ಇದು. ತುಂಬ ನಾವು ಕಾಷಿಯಸ್ ಆಗಿ ಬರ್ ಇರಬೇಕು ಇಂಥ ಟ್ರೆಕ್ಸ್ ಮಾಡುವಾಗ. This is en route to Niger.
Finally we are about to reach the stream. So almost stream reach ಆಗಿದ್ದೀವಿ. ಗೈಸ್ ಎಲ್ಲ ಬರ್ತಾ ಇದ್ದಾರೆ. So this is why we don't mention the location. ನೋಡಿ, ಇಷ್ಟು ಡೀಪ್ ಫಾರೆಸ್ಟಲ್ಲಿ ಬಂದು ಈ ಥರ ನೀವು ಪ್ಲಾಸ್ಟಿಕ್ ಕವರ್ ಹಾಕ್ತೀರಾ ಅಂತಂದರೆ ವೇಸ್ಟ್, ನೀವು ಬರೋದೇ ವೇಸ್ಟು. ದಯವಿಟ್ಟು ಮನೇಲಿರಿ, ದಯವಿಟ್ಟು ಬರೋಕ್ಕೆ ಹೋಗ್ಬೇಡಿ ಇಂಥ ಜಾಗಕ್ಕೆಲ್ಲ.
ಹಾ.
ಟ್ರೇಲ್ ಅಂತೂ ತುಂಬ ಕಷ್ಟ ಇದೆ, ಫುಲ್ ರಾಕಿ ಟೆರೇನು. ಹಿಂಗೆ ಮಧ್ಯೆ ಮಧ್ಯೆ ಬಂಡೆಗಳ ಹತ್ತತ್ತು ಹೋಗ್ಬೇಕು. ಭಾಳ ಹುಷಾರಾಗಿ ಕೇರ್ಫುಲ್ಲಿಂದ ಹೆಜ್ಜೆ ಹಾಕಬೇಕು, because slippery ಇರುತ್ತೆ. ಆಲ್ಮೋಸ್ಟ್ ಫಾಲ್ಸ್ ರೀಚ್ ಆದ್ವಿ. ಒಳ್ಳೆ ವ್ಯೂ ತೋರಿಸ್ತೀನಿ ಬನ್ನಿ.
ಡ್ರೆಸ್ ನೋಡಿ,
ಹೆಂಗಿದೆ ನಂದಿನಿ ವ್ಯೂ?
ಅಮೇಝಿಂಗ್. ಫೈನಲಿ ನಾವು ರೀಚ್ ಆದ್ವಿ. ಇವಾಗ ಸೈಡ್ ವ್ಯೂ ತೋರಿಸ್ತಾ ಇದ್ದೀನಿ ನೈಗರ್ದು, ನೋಡಿ. It is so amazing. ಇನ್ನೊಂದು ಫ್ಯೂ ಮಿನಿಟ್ಸ್ ಅಲ್ಲಿ ನಾವು ಫ್ರಂಟ್ ವ್ಯೂನ ತೋರಿಸ್ತೀವಿ.
How was trek?
Too good. Felt like heroine saved by hero.
I'll get chicken biryani after this.
Yeah, yeah, you should.
<laughs> ಟ್ರಕ್ ಮುಗಿಸಿ ವಾಪಸ್ ಮೇಲೆ ಹತ್ತಾ ಇದ್ದೀವಿ.
Dance performance. You are performing in
ಎಲ್ಲ ಸುಸ್ತಾಗಿದ್ದಾರೆ ಬಾಯ್ಸ್ ಎಲ್ಲ, ಫುಲ್ ಸುಸ್ತಾಗಿದ್ದಾರೆ ಇವಾಗ. ಈಗ ಹತ್ತದೇ ಇರೋದು ಇವಾಗ ಚಾಲೆಂಜಿಂಗ್ ಟ್ರಕ್. ಇವಾಗ ರಿಯಲ್ ಟ್ರಕ್ ಸ್ಟಾರ್ಟ್ಸ್ ನಾವ್. ಬೆಳಿಗ್ಗೆ ಮಾಡಿರೋದಲ್ಲ, ಇವಾಗ ವಾಪಸ್ ಹೋಗೋದಿರೋದು. ಎಲ್ಲರಿಗೂ ಇಳ್ದೋಗುತ್ತೆ. ಒಂದು ರೌಂಡ್ ಪಲಾವ್ ತಿಂದಿದಾರೆಲ್ಲ, ತಿಂದು ಜೋರಾಗಿ ಹತ್ತಾ ಇದ್ದಾರೆ. Come on come on come on come on, you can do it. Pull pull. ಆಗ್ತಾ ಇಲ್ವಾ? ಓಕೆ.
ಅಣ್ಣ ಆಗ್ತಿಲ್ಲ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಆಗ್ತಿಲ್ಲ ಅಣ್ಣ.
Hi, finally we did it. ಇನ್ನೊಂದು ಟೂ ಕಿಲೋಮೀಟರ್ಸ್ ಆದರೆ ನಮ್ಮ ಹೋಮ್ ಸ್ಟೇ ಬರುತ್ತೆ and we are all done for the day and we had great time. Thank you Trekkers Adda.
ಇದೆ ಈ ಕಡೆ. ಅದು ನಾವು ಟೆಸ್ಟಿಂಗ್ ಎಲ್ಲ ಲ್ಯಾಬಲ್ಲೇ ಕುತ್ಕೊಂಡು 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 ಎಲ್ಲೂ ಓಡಾಡಲ್ಲ ಏನಿಲ್ಲ.
ಮರ ನೋಡಿ, ತುಂಬ ಚೆನ್ನಾಗಿದೆ ಇದು ಮರ, ಸಿಕ್ಕಾಪಟ್ಟೆ ದೊಡ್ಡ ಮರ. ಮೋಸ್ಟ್ಲಿ ಒಂದು
Witnessed so many things in this forest.
ಅಂದಾಜು ಒಂದು ಒಂದು ಇನ್ನೂರು ವರ್ಷ ಆಗಿರ್ಬೋದು ನನ್ನ ಅನಿಸಿಕೆ, ಒಂದು ಇನ್ನೂರು ವರ್ಷ ಆಗಿರ್ಬೋದು. ಹಳೇ ಮರ. ಚಿರತೆ ಎಲ್ಲ ಹತ್ ಕೂರಕ್ಕೆ ಭಾಳ ಚೆನ್ನಾಗಿದೆ ಜಾಗ.
ಫೈನಲಿ ರೀಚ್ ಆದ್ವಿ. ಏನು ಸ್ವಲ್ಪ ದೂರ ಇದೆ, ಒಂದು ಕಿಲೋಮೀಟ್ರು. ಒಂದು ಕಿಲೋಮೀಟ್ರ್ ಸ್ಟ್ರೆಚ್ ಹೋದರೆ ಮನೆ ಬರುತ್ತೆ. ಬನ್ನಿ, ನೆಕ್ಸ್ಟ್ ಮನೆ ಹೋಗುವ.
ಫೈನಲಿ ಮುಗಿಸ್ಕೊಂಡ್ ಬಂದ್ವಿ ಟ್ರೆಕ್ ನ. ಫಾಲ್ಸ್ ಮಾತ್ರ ಸೂಪರ್ ಆಗಿತ್ತು.
Ultimate falls, next level. ನೀನು ಜೋಗ್ ಫಾಲ್ಸ್ ನೋಡ್ಬೋದು, ಆದ್ರೆ ನೆಗೆರ ಫಾಲ್ಸ್ ನೋಡಕ್ಕಾಗತ್ತಾ? ಇಲ್ಲ.
ಹೆಂಗಿತ್ತು trek?
Very good.
Amazing. It is that amazing that I came second time in two weeks.
How was the trek bro? ಹೆಂಗಿತ್ತು trek?
Super. It was an amazing trek and amazing waterfalls. Super trek.
ಇವ್ರದ್ದು ಫಸ್ಟ್ ಟ್ರಕ್ ಅಂತೆ.
ಚೆನ್ನಾಗಿತ್ತು, ಫಸ್ಟ್ ಟ್ರೆಕ್ ಚೆನ್ನಾಗಿತ್ತು.
But first first trek ಅಂತ ಅನ್ನಿಸ್ಲಿಲ್ಲ, ಚೆನ್ನಾಗಿ ಮಾಡಿದ್ರು.
Thank you. Thank you for organizing a beautiful trek and beautiful waterfall.
Thank you, thank you so much. ಎಲ್ಲ ಒಳ್ಳೆ ಎನರ್ಜಿಯಿಂದ ವಾಪಸ್ ಬಂದಿದ್ದಾರೆ ಮನೆಗೆ, ಯಾರು ಏನು ಸುಸ್ತಾಗಿಲ್ಲ. Finally we reached home. Hi ತಮ್ಮ, ಏನೋ ಮಾಡ್ತಾಯಿದ್ಯಾ? ಏನು ಜ್ಯೂಸ್ ಕುಡಿತಾ ಇದೆಯಾ? ಫ್ರೂಟಿ ನನಗಿಲ್ವಾ?
ಇದೆ.
ಕೊಡಲ್ವಾ? ಏನೋ ತಮ್ಮ, ಚಿಯರ್ಸಾ?
ಎಸ್.
ಹಾಂ, ಏನದು?
ಫ್ರೂಟಿ.
ಫ್ರೂಟಿನಾ ಇಲ್ಲ ಬೇರೆನಾ?
ಫ್ರೂಟಿ.
ಫ್ರೂಟಿ ನಮಗೆ
ನಿಮಗಿದೆ.
ಎಲ್ಲಿ ಹೇಗಿದೆಯಾ?
ಅಲ್ಲಿದೆ ಒಳಗೆ.
ಸ್ಕೂಲ್ ಮುಗೀತಾ? ಬನ್ನಿ, ನಮ್ಮ ಪಾ ಯಶ್ವಿನಿ ಅವ್ರನ್ನ ಮಾತಾಡ್ಸೋಣ. ಅವ್ರು ಆ್ಯಕ್ಚುಲಿ ಫಾಲ್ಸ್ ನೋಡ್ಕೊಂಡು ವಾಪಸ್ ಬೇಗ ಬಂದ್ಬಿಟ್ಟಿದ್ದಾರೆ ವಾಪಸ್ ಮನೆಗೆ. ಹೆಂಗಿತ್ತು?
ಅರ್ಧ ದಾರಿಯಲ್ಲಿ ಬಂದೆ ನಾನು.
ಹೆಂಗಿತ್ತು?
ತುಂಬಾ ಚೆನ್ನಾಗಿತ್ತು. Actually you have to enjoy.
ಏನ್ ಮನೆನಾ ಇಲ್ಲ ಫಾಲ್ಸ್ನಾ?
Falls ನೋಡ್ಲಿಲ್ಲ ಅದು, ಬಟ್ that path way ಇದೆಯಲ್ಲ, ಸೂಪರ್ ಆಗಿದೆ ಅದು. Nice it is.
ಮಧ್ಯಾಹ್ನ ಏನು ಊಟ ಮಾಡಿದ್ರಿ?
ಚಿತ್ರಾನ್ನ.
ಚಿತ್ರಾನ್ನ ಊಟ ಮಾಡಿದ್ರಾ?
ನಂಗೆ ಇನ್ನೇನೋ ಬೇಡ ಅನ್ಸ್ತು.
ಇವತ್ತಿನ ಈ ಜಲಪಾತದ ಚಾರಣ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಸೊ ಇದೇ ತರಹದ ಹೆಚ್ಚಿನ ವಾಟರ್ಫಾಲ್ಸ್ ಹಾಗೂ ಟ್ರೆಕ್ಕಿಂಗ್ ವೀಡಿಯೋಸ್ಗಾಗಿ ನಿಮ್ಮೆಲ್ಲರ ನೆಚ್ಚಿನ Trekkers Adda Karnataka YouTube ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ತಪ್ಪದೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you so much.